ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕಣ್ಣು ಮಾನವನ ದೇಹದ ಅತಿ ಸೂಕ್ಷ್ಮವಾದ ಅಂಗವಾಗಿದ್ದು, ಅತಿ ಜಾಗರೂಕತೆಯಿಂದ ಕಾಪಾಡಿಕೊಳ್ಳಬೇಕು ಎಂದು ಆಲಗೂಡು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಹೆಳವರಹುಂಡಿ ಪಿ.ನಟರಾಜು ಅವರು ಹೇಳಿದರು. ಹೆಳವರಹುಂಡಿ ಗ್ರಾಮದಲ್ಲಿರುವ ಕೃಷಿ ಪತ್ತಿನ ಸಹಕಾರ ಸಂಘದ ಆವರಣದಲ್ಲಿ ಮಂಗಳವಾರ ಆಲಗೂಡು ಕೃಷಿ ಪತ್ತಿನ ಸಹಕಾರ ಸಂಘ ಹಾಗೂ ಬನ್ನೂರಿನ ಭೈರವೇಶ್ವರ ನೇತ್ರಾಲಯ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ಉಚಿತ ಕಣ್ಣಿನ ತಪಾಸಣಾ ಶಿಬಿರಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು.
ಅಂದ್ರೆ ದೂರದ ಪ್ರಯಾಣ ಮಾಡಿದ್ರೆ ಏನಾದ್ರು ತಲೆನೋವು ಬರುತ್ತಾ? ಆ, ಈ ಸೆಂಟು ಪರ್ಫ್ಯೂಮ್ ಸ್ಮೆಲ್ಗೆ.
ವತಿಯಿಂದ ಮತ್ತು ಭೈರವೇಶ್ವರ ನೇತ್ರ ಕಣ್ಣಿನ ಆಸ್ಪತ್ರೆ ಸಹಯೋಗದ ಜೊತೆ ಯಶಸ್ವಿನಿ ಇರೋರಿಗೂ ಕೂಡ, ಯಶಸ್ವಿನಿ ಇಲ್ಲದೇ ಇದ್ರೂ ಕೂಡ, ಸದಸ್ಯರು ಮತ್ತು ಸದಸ್ಯರಲ್ಲದವ್ರಿಗೂ ಸಾರ್ವಜನಿಕವಾಗಿ ಬಡವರಿಗೆ ಅನುಕೂಲ ಆಗಲಿ ಅಂತೇಳಿ ನಮ್ಮ ಸಹಯೋಗದಲ್ಲಿ ಮತ್ತು ಭೈರವೇಶ್ವರ ನೇತ್ರಾಲಯ ಕಣ್ಣಿನ ಆಸ್ಪತ್ರೆಯಲ್ಲಿ ಈ ನೇತ್ರ ಚಿಕಿತ್ಸೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದರಿಂದ ಬಡವರಿಗೆ ಮತ್ತು ಯಶಸ್ವಿನಿ ಇರೋರಿಗೂ ಕೂಡ, ಇದನ್ನು ಇಲ್ಲದೇ ಇದ್ದರೂ ಕೂಡ ಅದನ್ನು ಮಾ ಅವರು ತಪಾಸಣೆ ಮಾಡ್ತಾರೆ. ಇದನ್ನು ಷೇರುದಾರರು ಮತ್ತು ಸಾರ್ವಜನಿಕರು ಹೆಚ್ಚಿನ ರೀತಿಯಲ್ಲಿ ಸದ್ಬಳಕೆ ಮಾಡ್ಕೋಬೇಕು ಅಂತೇಳಿ ಸಂಘದ ವತಿಯಿಂದ ಮತ್ತು ನಮ್ಮ ಸರ್ವ ಸದಸ್ಯರು ಕೂಡ ನಮ್ಮಲ್ಲಿ ಮನವಿ ಮಾಡ್ತೀವಿ. ಮಾಧ್ಯಮದ ಸ್ನೇಹಿತರು ದಯಮಾಡಿ ಇದನ್ನು ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಕೊಡಬೇಕು ಅಂತೇಳಿ ಮನವಿ ಮಾಡ್ತೀವಿ. ಮತ್ತು ಇವರು ಸಂಸ್ಥೆ ಪರವಾಗಿ ಅಲ್ಲ ಮೇಡಮ್, ಅವ್ರಿಗೆ ಯಾವುದೇ ಥರದ ನಮ್ಮಿಂದ ಆ, ಇದಿಲ್ಲ, ಫೀಸ್ ಅಂತೂ ವಗೇರೆ ಯಾವುದೂ ಇಲ್ಲ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಇದೇ ಸಂಸ್ಥೆಯನ್ನು ಹೆಚ್ಚಿನ ರೀತಿಯಲ್ಲಿ ಸಹಾಯ ಪಡ್ಕೋಬೇಕು ಅಂತ ಕೂಡ ನಾವು ಜೊತೆ ಮಾತಾಡಿದ್ದೀವಿ. ಸಾರ್ವಜನಿಕರು ಮತ್ತು ಸಂಘದ ಸದಸ್ಯರು ಇದನ್ನು ಸದ್ಬಳಕೆ ಪಡ್ಕೋಬೇಕು ಅಂತೇಳಿ ಸಾರ್ವಜನಿಕರಲ್ಲಿ ಮತ್ತು ಸದಸ್ಯರಿಗೆ ಮನವಿ ಮಾಡ್ತೀವಿ.
ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಯಶಸ್ವಿನಿ ಯೋಜನೆ ಲಭ್ಯ ಇದೆ. ಆ ಯಶಸ್ವಿನಿ ಯೋಜನೆ ಕಡೆಯಿಂದ ನಾವು ತುಂಬಾ ಈ ಸಹಕಾರ ಇಲಾಖೆಗಳಾಗಿರ್ಬೋದು, ಹಾಲಿನ ಡೈರಿಗಳಾಗಿರ್ಬೋದು, ಅಲ್ಲಿ ಉಚಿತವಾಗಿ ನೇತ್ರ ಶ- ಶಸ್ತ್ರಚಿಕಿತ್ಸಾ ಶಿಬಿರನ ಅಳವಡಿಸ್ತೀವಿ. ಬಟ್ ನಾವು ಯಾವುದೇ ರೀತಿ ಪೇಷಂಟ್ಸ್ಗಳಿಗೆ ಚಾರ್ಜಸ್ ಎಲ್ಲ ಏನು ತಗೊಳಲ್ಲ. ಇಲ್ಲಿ ಬಂದು ನಾವು ಏನು ಕ್ಯಾಂಪ್ ಮಾಡ್ತೀವಿ, ಆ ಪೇಷಂಟ್ಗಳಿಗೆ ಯಶಸ್ವಿನಿ ಕಾರ್ಡ್ ಇರಲಿ, ಕಾರ್ಡ್ ಇಲ್ಲದೆ ಇದ್ರೂ ಅಲ್ಲಿ ಬಂದಾಗ ಉಚಿತವಾಗಿಯೇ ಪರೀಕ್ಷೆ ಮಾಡ್ಕೊಡ್ತೀವಿ. ಮತ್ತೇನಪ್ಪ ಅಂತಂದ್ರೆ, ಯಶಸ್ವಿನಿ ಕಾರ್ಡ್ ಕಡೆಯಿಂದ ಇವಾಗ ಲೇಸರ್ ಆಪರೇಷನ್ ಫ್ರೀ ಆಗಿದೆ. ಲೇಸರ್ ಆಪರೇಷನ್ ಅಂತಂದ್ರೆ ಕಣ್ಣಿಗೆ ಯಾವುದೇ ರೀತಿ ಬೆಣ್ಣೆ ಇಂಜೆಕ್ಷನ್ ಕೊಡದೆ, ಕಣ್ಣಿಗೆ ಪಟ್ಟಿ ಹಾಕದೆ, ಅಡ್ಮಿಟ್ ಇಲ್ಲದೆ ಅಡ್ಮಿಟ್ ಇಲ್ದೇನೆ, ಜೊತೆಗೆ ಊಟ ತಿಂಡಿಲೂ ಯಾವುದೇ ರೀತಿ ಪಥ್ಯ ಇರಲ್ಲ. ಬಂದ್ರೆ ವಾಕಿನ್ ಸರ್ಜರಿ ಇರುತ್ತೆ. ಅಂತಂದ್ರೆ ಒಂದು ಬಂದ್ ಪೇಷಂಟ್ ಬಂದು ನಮ್ಮಲ್ಲಿ ಅಡ್ಮಿಟ್ ಆಗಿ ಒಂದು ಎರಡರಿಂದ ಮೂರು ಗಂಟೆ ಒಳಗಡೆ ಪೇಷಂಟ್ನ ಡಿಸ್ಚಾರ್ಜ್ ಮಾಡಿ ಅವತ್ತೇ ವಾಪಸ್ ಕಳಿಸೋಂಥ ಸೌಲಭ್ಯನೂ ನಮ್ಮಲ್ಲೇ ಇರುತ್ತೆ. ಜೊತೆಗೆ ಯಶಸ್ವಿನಿ ಕಾರ್ಡ್ ಕಡೆಯಿಂದ ಬರೀ ಪೊರೆ ಆಪರೇಷನ್ ಅಂತ ಒಂದೇ ಅಲ್ಲ, ಯಶಸ್ವಿನಿ ಕಾರ್ಡ್ ಕಡೆಯಿಂದ ಯಾವುದೇ ರೀತಿ ಸೌಲಭ್ಯ ಇದ್ರು, ಅಂದ್ರೆ ದುರ್ಮಾಂಸ ಇದ್ರೆ ದುರ್ಮಾಂಸನೂ ತೆಗಿಬೋದು, ಜೊತೆಗೆ ಪೊರೆ ಆಪರೇಷನ್ ಮಾಡ್ಬೋದು.